ವರ್ತೂರ್ ಒಡೆಯ ರೆಡಿ ಆಗಿದೆ.
ಹೌದು ಅಣ್ಣ, ಇದು ವಿಶೇಷವಾಗಿ ನಮ್ಮ ಅಣ್ಣವರು ಇದನ್ನ ದಿನೇಶ್ ಅಣ್ಣವರು ಇಲ್ಲಿ ಮಾಡಲೇಬೇಕು, ಅದು ಎಷ್ಟಾನ ಖರ್ಚಾಗ್ಲಿ ಅಂತ ಅಂದ್ಬಿಟ್ಟು ಹಾವೇರಿಯಿಂದ ಹುಡುಗರು ಬಂದು ಮಾಡಿರೋದು ಇದು.
ಹಾಂ, ಅದ್ರ ಬಗ್ಗೆ ಏನಾದ್ರು?
ಇದು ಹಾವೇರಿ ಕಡೆ ಪಿ ಪಿ ಓರಿ ಅಂದ್ರೆ ಬಹಳ ಪ್ರಸಿದ್ಧ. ಅದೇನೋ ಗೊತ್ತಿಲ್ಲ, ನಾವು ಒಂದಿನಾನು ಟ್ರೈನಿಂಗ್ ಕೊಟ್ಟಿಲ್ಲ, ಒಂದೇ ಒಂದಿನಾನು ಟ್ರೈನಿಂಗ್ ಕೊಟ್ಟಿಲ್ಲ. ಆದ್ರೂ ಏನ್ ಮಾಡಲ್ಲ, ಇರೋಣ ಇರ ಕಲರ್ ಆದ್ರೂ ಅಷ್ಟೇ ಬಹಳ ಗಂಭೀರವಾಗಿ ಇವತ್ತು ಊರ್ ಜಾತ್ರೆಗಳಲ್ಲಿ ಅಷ್ಟೇ ಚೆನ್ನಾಗಿ ಬರ್ತೈತೆ ಓರಿ. ಆ ಭಗವಂತನ ಆಶೀರ್ವಾದ ಅಂತ ತಿಳ್ಕೊಳ್ಬೇಕು. ಆ ಒಡೆಯ ಅಂತಕ್ಕಂಥ ಹೆಸರ್ಕ ಗೌರವ ತಂದ್ಕೊಟ್ಟೈತಣ್ಣ. ಅದ್ ನೋಡ್ಬೋದು ಈ ಅಲಂಕಾರ ನೀವು. ಇರ್ರ ಇರಮ್ಮ ಇರ್ರ ಈಗ ಇನ್ನ ತಲೆ ಇನ್ನ ಇರ. ಹಾ ಹಾ ನೋಡ್ರಣ.
ಏನದಕ್ಕನ ಇದು ಕಟ್ಟೋದು?
ಆ ಇದು ಪಿ ಪಿ ಓರಿ ಅಂದ್ಬಿಟ್ಟು ಹಬ್ಬಕ್ಕ ಬಿಡ್ತಕ್ಕಂಥದ್ದು, ಖುಷಿಕ ಖುಷಿಕ್ ಮಾಡೋದು.
ಏನದಕ್ಕೆ ಕಟ್ಟೋದು ಇದು? ಓಕೆ, ಏನು ಮಾಡ್ಬೇಕು ಇದನ್ನ ಇವಾಗ?
ಇದು ಸಂಕ್ರಾಂತಿ ಹಬ್ಬದಲ್ಲಿ, ಏಯ್ ಸಂಕ್ರಾಂತಿ ಹಬ್ಬದಲ್ಲಿ ಬಿಡ್ತಕ್ಕಂಥದ್ದು ಪಿ ಪಿ ಓರಿ ಅಂತ ಹಾವೇರಿ ಕಡೆ.
ಇವಾಗ ಮೆರವಣಿಗೆ ಮಾಡಿಸ್ತೀರಾ?
ಹಾ ಹೌದು, ಇವತ್ತು ಮೆರವಣಿಗೆ.
ಮೆರವಣಿಗೆ ಮಾಡಿಸ್ತೀರಾ ಇವಾಗ?
ಅದು ಯೂಶಲಿ ಚೆನ್ನಾಗಿ ರೂಢಿ ಇರ್ತಕ್ಕಂಥ ಓರಿಗಳಿಗೆ ಒಂದು ಎರಡ್ ಮೂರು ತಿಂಗಳು ಕೊಡ್ಬೇಕಲ್ಲಪ್ಪ ಟ್ರೈನಿಂಗು. ಎರಡ್ ಮೂರು ತಿಂಗಳು ಟ್ರೈನಿಂಗ್ ಕೊಟ್ಟು ಮಾಡ್ತಕ್ಕಂಥದ್ದು. ಇದ್ರಕ ಅದೇನೋ ಬಸವೇಶ್ವರನ ಆಶೀರ್ವಾದನ ಏನೋ ಒಂದೇ ಸಲ ಹಾಕಿದ್ದು, ಒಂದೇ ಸಲಿಕೆನೆ ತಲೆ ತುಂಬಾ ಚೆನ್ನಾಗಿ ಎತ್ಕೊಂಡು ಪಿ ಪಿ ಹೊರ್ತು ನಮ್ಮ ಬರ್ಡೇ ದಿನ. ಅದು ಹಂಗೇನೇನೆ ಅದ್ರಕ ಎಲ್ಲ ಅಭಿಮಾನಿಗಳು ನಮ್ಮ ದಿನೇಶ್ ಅಣ್ಣವರು ಈ ಊರಲ್ಲಿ ಮಾಡ್ಲೇಬೇಕು ಅದೇ ತರ ಅಂತೇಳಿ ಮಾಡ್ಸವ್ರೆ. ಇವತ್ತು ಕಾರ್ಯಕ್ರಮ ನಡೀತಾ ಇದೆ.
ಎಷ್ಟು ಅಡಿ ಇದೆ ಅಣ್ಣ ಇದು ಅಂದಾಜು?
ಇದು ಟೋಟಲ್ ಒಂದು ಹದಿನೈದು ಅಡಿ ಬರ್ತದಪ್ಪ. ಇಲ್ಲ, ಇಲ್ಲಿಂದ ಎತ್ತಿಂದ ಕೆಳಗಿಂದ ಹಿಡಿದು ಹದಿನೈದು ಹದಿನಾರು ಅಡಿ ಬರ್ತದ. ಇದು ನಮ್ಮ ಕರ್ನಾಟಕದ ಫ್ಲಾಗ್ ಹಾಕಿ ಮಾಡಿರೋದು. ಜೈ ಹಳ್ಳಿಕಾರ್. ಅಷ್ಟೇನಾ ವಯಸ್ಸು ತಗೋಬರ್ದ? ಜೈ ಹಳ್ಳಿಕಾರ್. ಏನಾನ ಕೇಳೋದಿದ್ರೆ ಕೇಳ್ರಿ.
ಇನ್ನೊಬ್ರು
ಹಾಂ,
ನಾಳೆ ಎಲ್ಲಿದೆ?
ಇನ್ನೇನಾದ್ರು.